ಐತಿಹಾಸಿಕ ನಾಡಿಗೆ ಇಲ್ಲ ಅಭಿವೃದ್ಧಿ ಭಾಗ್ಯ. ಯಾಕೆ ಹೇಳ್ತಾ ಇದೀವಿ ಅಂದ್ರೆ ಇವತ್ತಾಗುತ್ತೆ ನಾಳೆ ಆಗುತ್ತೆ ಅನ್ನುವ ನಿರೀಕ್ಷೆಯಲ್ಲೇ ಇದ್ದಾರೆ ಆ ಭಾಗದ ಜನ. Sriramulu ಉಸ್ತುವಾರಿ ಜಿಲ್ಲೆಗೆ ಇದೆಂತ ಅನ್ಯಾಯ ಆಗ್ತಾ ಇದೆ. ಹಾಗಾದ್ರೆ ಭದ್ರಾ ನೀರು ಪಡೆಯುವಂತ ಯತ್ನಕ್ಕೆ ಹಿನ್ನಡೆ ಆಗಿರುವಂತದ್ದು ಏನಾಯ್ತು? ಹಾಗಾದ್ರೆ ಯಾವ ರೀತಿಯಾದಂತ ಹಿನ್ನಡೆ ಆಗಿದೆ ಇಲ್ಲಿ ಅನ್ನೋದನ್ನ ನಾವು ತೋರಿಸ್ತೀವಿ. bhadra meldande ಯೋಜನೆಯಿಂದ ನೀರು ತರೋದಕ್ಕೆ ಸಾಕಷ್ಟು ಹೋರಾಟವನ್ನ ಮಾಡಲಾಯ್ತು. ಹೋರಾಟದ ಫಲವಾಗಿ ಮಂಜೂರಾಗಿತ್ತು ಭದ್ರಾ ಯೋಜನೆ. ಸೊ ಹೀಗಾಗಿ ಸಾವಿರಾರು ಕೋಟಿ ಕೂಡ ಈ ಒಂದು ಯೋಜನೆಗೋಸ್ಕರ ನಿಗದಿ ಮಾಡಲಾಗುತ್ತೆ. ಕೆಲವೇ ದಿನಗಳಲ್ಲಿ ಉದ್ಘಾಟನೆಯೂ ಕೂಡ ಆಗ್ಬೇಕಾಗಿತ್ತು ಈ ಒಂದು ಯೋಜನೆ. ಕೆಲವೇ ದಿನಗಳಲ್ಲಿ ಉದ್ಘಾಟನೆ ಆಗ್ಬೇಕಾಗಿದ್ದಂತ ಯೋಜನೆಯಲ್ಲಿ ಹಾಗಾದ್ರೆ ಏನಾಯ್ತು, ಕಾಮಗಾರಿಯ ಬಂಡವಾಳ ಏನು ಅನ್ನೋದನ್ನ ತೋರಿಸ್ತೀವಿ. ಸಣ್ಣ ಮಳೆ ಬಯಲು ಮಾಡಿದೆ ಭದ್ರಾದ ಕಳಪೆ ಕಾಮಗಾರಿಯನ್ನ. ಸಣ್ಣ ಮಳೆಗೆ ಕಾಲುವೆಗೆ ಹಾಕಿದ್ದಂತ ಸಿಮೆಂಟ್ ಕೊಚ್ಚಿ ಹೋಗಿರುವಂತದ್ದು. ಹೊಸದುರ್ಗದ ದೊಡ್ಡ ಕಿಟ್ಟದ ಹಳ್ಳಿಯ ಗುಲಗಂಜಿ ಬೆಟ್ಟದಲ್ಲಿ ಈ ರೀತಿಯಾಗಿ ಸಣ್ಣ ಮಟ್ಟದ ಮಳೆಗೆ ಕೊಚ್ಕೊಂಡು ಹೋಗಿದೆ ಕಾಮಗಾರಿ. ಬೆಟ್ಟದ ಬಳಿ ನಿರ್ಮಿಸಿರುವಂತ ಸುರಂಗದ ಮುಂಭಾಗದಲ್ಲೇ ಅವಘಡ ಸಂಭವಿಸಿದೆ. 12,340 ಕೋಟಿಯ bhadra meldande ಯೋಜನೆ ಇದು. ಅದನ್ನೇ ಹೇಳಿದ್ದು ನಾನು, 50-100 ಕೋಟಿದಲ್ಲ ಇದು, ಸಾವಿರಾರು ಕೋಟಿಯ ಯೋಜನೆ. ಅದು 12,000 ಕೋಟಿಯ ಯೋಜನೆ ಇದು. ಹೊಸದುರ್ಗದ ಜಾನಕಲ್ನಿಂದ ಕೆಂಕೆರೆ ನಾಕಿಕೆರೆವರೆಗಿನ ಕಾಮಗಾರಿ SNC ಕಂಪನಿಗೆ ನೀಡಲಾಗಿದ್ದಂತ ಕಾಮಗಾರಿ ಗುತ್ತಿಗೆ. ಸುರಂಗದ ಎರಡೂ ಬದಿ ಸುಮಾರು 15 ಮೀಟರ್ ಕೊಚ್ಚಿ ಹೋಗಿದೆ. ಸ್ವಲ್ಪ ಮೊನ್ನೆ ಮಳೆ ಬಂತು, ಆ ಮಳೆಗೆನೆ ಕೊಚ್ಕೊಂಡು ಹೋಗಿರುವಂತದ್ದು. ಸುಮಾರು 200 ಮೀಟರ್ ವರೆಗೆ ಕಾಲುವೆಯಲ್ಲಿ ಭೂಕುಸಿತ ಕೂಡ ಉಂಟಾಗಿದೆ. ಇನ್ಯಾವ ಲೆವೆಲ್ಗೆ ಅವರು ಕಾಮಗಾರಿ ಮಾಡಿರನ, ಎಷ್ಟು ದುಡ್ಡು ಹೊಡೆದಿರನ, ಸಿಕ್ಕಿದ್ದೆ ಸೀರುಂಡೆ ಅಂತ ಇಲ್ಲಿ ಸ್ವಲ್ಪ ಕಾಮಗಾರಿ ಮಾಡೋದು, ದುಡ್ಡು ಹೊಡೆಯೋದು ಅಂತ ಕೆಲಸ ಆಗ್ತಾ ಇದೆ. ಕಾಮಗಾರಿ ಪೂರ್ಣಗೊಳಿಸುವಂತ ಭರದಲ್ಲಿ ಕಳಪೆ ಕಾಮಗಾರಿಯನ್ನ ಮಾಡಲಾಗಿದೆ. 3-4 ತಿಂಗಳಲ್ಲೇ ಬಯಲಾಗಿದೆ ಕಳಪೆ ಕಾಮಗಾರಿ. ಸಚಿವ Sriramulu ಅವರು ಈಗ ಏನ್ ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ಅವರೇ ಕ್ರಮ ಕೈಗೊಂಡಂತ ನಂತರ ಗೊತ್ತಾಗ್ಬೇಕಾಗಿದೆ. ಯಾಕೆಂದ್ರೆ Sriramulu ಅವರು ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವರು, ಹಾಗೆ ಚಿತ್ರದುರ್ಗ ಜಿಲ್ಲೆಗೆ ಸಂಬಂಧಪಡುವಂತಹ ಶಾಸಕರು ಕೂಡ ಹೌದು. ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರು Sriramulu ಅವರು, ಅಲ್ಲಿನ ಉಸ್ತುವಾರಿ ಸಚಿವರು ಕೂಡ ಆಗಿದ್ದಾರೆ. ಸಾಕಷ್ಟು ಕಡೆ ಈಗ ಆಲ್ರೆಡಿ ನೋಡ್ತಿದ್ದೀರಾ Sriramulu ಅವರು ಯಾವ ರೀತಿಯಾಗಿ ಆರೋಗ್ಯ ಸಚಿವರಾಗಿರುವಂತಹ ಹಿನ್ನೆಲೆಯಲ್ಲಿ ಜಿಲ್ಲಾ ಆಸ್ಪತ್ರೆಗಳಿಗೆ ಹೋಗಿ ಅಲ್ಲೇ ಉಳ್ಕೊಂಡು ಅಲ್ಲಿನ ಡಾಕ್ಟರ್ಸ್ ಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಅಲ್ಲಿ ಒಂದ್ ಸ್ವಲ್ಪ ಮಾರ್ಪಾಡನ್ನ ಮಾಡ್ತಾ ಇದ್ದಾರೆ. ಈ ಕಾಮಗಾರಿಯಲ್ಲಿ ಯಾವ ರೀತಿಯಾಗಿ ಅಲ್ಲಿರುವಂತ ಗುತ್ತಿಗೆದಾರರಿಗೆ ತರಾಟೆಗೆ ತೆಗೆದುಕೊಂಡು ಕ್ರಮವನ್ನ ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
ಕಾಮಗಾರಿ ಅತ್ಯಂತ ಕಳಪೆ ಕಾಮಗಾರಿ. ಈ ಕಾಮಗಾರಿಯಲ್ಲಿ ಯಾರು ಇದನ್ನ ನೋಡಿದ್ರು ಕೂಡ ಗೊತ್ತಾಗುತ್ತೆ, ಎಲ್ಲೋ ಸೈಡ್ ವಾಲ್ ಏನ್ ಕಟ್ಟಿದ್ದಾರೆ ಸಿಮೆಂಟ್ ಅನ್ನ ಬಳಸಿ, ಅದು 1.5 ಇಂಚು 2 ಇಂಚ್ಗಿಂತ ಕೆಲವು ಕಡೆ ಕಡಿಮೆನೇ ಇದೆ, ಕೆಲವು ಕಡೆ ಭಾಗದಲ್ಲಿ ಅದು ಕಿತ್ತೋಗಿರೋ ಭಾಗವನ್ನ ಗಮನಿಸಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ. ಹಾಗಾಗಿ ಕಳಪೆ ಕಾಮಗಾರಿ ಅನ್ನೋದು ನಿರ್ವಿವಾದ. ಮತ್ತೆ ಭೂಮಿಯ ಗುಣಲಕ್ಷಣವನ್ನ ಆಧರಿಸಿ ಇಲ್ಲಿ ಕಾಮಗಾರಿಯನ್ನ ಮಾಡೋ ನಿಟ್ಟಿನಲ್ಲಿ ಇಡೀ ವ್ಯವಸ್ಥೆ ಸೋತೋಗಿದೆ. ಏನ್ ಕಿಕ್ ಬ್ಯಾಕ್ ಕೊಟ್ಟಿರ್ತಾರೆ ಕಾಂಟ್ರಾಕ್ಟರ್ರು, ಅದರ ಪರಿಣಾಮ ಇಲ್ಲಿ ಗುಣಮಟ್ಟದಲ್ಲಿ ಅದನ್ನ ಕಾಂಪ್ರಮೈಸ್ ಮಾಡ್ಕೊಳ್ತಾ ಇದ್ದಾರೆ. ಕಾಂಪ್ರಮೈಸ್ ಮಾಡ್ಕೊಂಡು ಇಲ್ಲಿ ಇಡೀ ಭದ್ರಾ ಮೇಲ್ದಂಡೆಯ ಕೆನಾಲು ಮತ್ತೆ ಟನಲ್ನ ಭವಿಷ್ಯಕ್ಕೆ ಕರಾಳತೆ ಒದಗಿದೆ.
ಮೇಲ್ನೋಟಕ್ಕೆ ಕಳಪೆ ಕಾಮಗಾರಿ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಇದನ್ನ ಇಲ್ಲಿಗೆ ಬಿಡದೆ ಏನು ಇದನ್ನ ಗುತ್ತಿಗೆದಾರರು ಮಾಡಿದ್ದಾರೆ ಅವ್ರ ವಿರುದ್ಧ ತನಿಖೆ, ಸೂಕ್ತವಾದ ತನಿಖೆ ನಡೆಸಿ ಸಮಗ್ರವಾದ ವರದಿಯನ್ನು ತರಿಸ್ಕೊಂಡು ಅವ್ರನ್ನ ಬ್ಲ್ಯಾಕ್ ಪಟ್ಟಿಗೆ ಸೇರಿಸಿ ಮುಂದಿನ ದಿನಗಳಲ್ಲಿ ಅವರಿಗೆ ಕ್ರಮ ಜರುಗಿಸ್ಬೇಕು, ಹಾಗೆ ಶಿಕ್ಷೆನೂ ಕೂಡ ಆಗಬೇಕು.
ಸೊ ನೋಡ್ತಾ ಇದ್ದೀರಾ, ಕಾಮಗಾರಿ ಬಂಡವಾಳವನ್ನ ನಿಮಗೆ ತೋರಿಸ್ತಾ ಇದೀವಿ. ಅಲ್ಲಿನ ರೈತರ ಆಕ್ರೋಶವನ್ನ ಕೂಡ ನೋಡಿದ್ರಿ, ಅಲ್ಲಿ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದೀವಿ ನೋಡಿ ಎಂತಹ ಕಳಪೆ ಕಾಮಗಾರಿಯನ್ನ ಮಾಡಿದ್ದಾರೆ ಅಂತ. ಅಲ್ಲೊಬ್ರು ರೈತರು ಕರೆಕ್ಟ್ ಆಗಿ ಹೇಳಿದ್ರು, ಕಿಕ್ ಬ್ಯಾಕ್ ಕೊಟ್ಟಿರ್ತಾರಲ್ಲ ಗುತ್ತಿಗೆದಾರರು, ಅವರು ದುಡ್ಡು ಹೊಡಿಬೇಕಲ್ಲ, ಅದಕ್ಕೆ ಈ ರೀತಿಯ ಕಳಪೆ ಕಾಮಗಾರಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.